ಸರ್ವಕ್ಕ, ಗಿಡಗಳು ಎಷ್ಟು ಚಂದ ಬೆಳಿಲತ್ತವ ನೋಡ ಇವಾಗ. ಮೊದಲೆಲ್ಲ ಬೆಳಿತಾ ಇದ್ದಿದ್ದಿಲ್ಲ ನೋಡು, ಇವಾಗ ನೋಡಿ, ಇವಾಗ ನೆಲ್ದಾಗ ಹಚ್ಚಿದ್ಮೇಲೆ ಎಷ್ಟು ಚಂದ ಹೊಂಟಾವಲ್ಲ.
ಹೌದ್ ನೋಡ್ ಸುಮ, ಚಂದ ಬರ್ಲತ್ತಾವ ಈ ಗಿಡಗಳು. ನೆಲ್ಲಾಗ ಹಚ್ಚಿದ್ರ ಚಂದ ಬರ್ತಾವ, ಯಾವೇ ಗಿಡ ಅಲ್ಲಿ ಚಂದ ಬರ್ತಾವ. ಅವು ಪಾಟ್ನಾಗ ಹಚ್ತೀವಲ್ಲ, ಅವು ಚಂದ ಬರಂಗಿಲ್ಲ ನೀನು. ಅವಕ್ಕ ನೀರು ಮಣ್ಣು ಎಲ್ಲ ಸಾಕಾಗಲ್ಲ. ನೆಲ್ಲಾಗ ಹಚ್ಚಿದ್ದೆ ಬೇರೆ, ಪಾಟ್ನಾಗ ಹಚ್ಚಿದ್ದೆ ಬೇರೆ.
ಖರೆ ನೋಡಿ ನೀ ಹೇಳಿದ್ದು. ನಾವು ನೆಲ್ದಾಗ ಹಚ್ಚಿದ್ದೆ ಚಲೋ ಆಯ್ತು ನೋಡು, ಇಲ್ಲಾಂದ್ರೆ ಬೆಳಿತಾ ಇದ್ದಿದ್ದಿಲ್ಲ ನೋಡು ಗಿಡಗಳು.
ಯವ್ವ ಸರು, ಸರು ಇಲ್ಲೇ ಇದೆಯೇನವ್ವ ಹೊರಗೆ? ಹ್ಞೂ ಹ್ಞೂ ಸುಧಾ ನೀನು ಇದೆಯಾ ಇಲ್ಲೇ? ಹಾಂ ಹಾಂ ಹಾಂ.
ಹಾ ರೀ ಮಾವರ, ಇಲ್ಲೇ ಇದ್ದು ನೋಡ್ರಿ. ಗಿಡಗಳಿಗೆ ನೀರ್ ಹಾಕಿದ್ರ ಅಂತ ಹೇಳಿ ನಾನು ಸುಧಾ ಇಬ್ರು ಇಲ್ಲೇ ಬಂದು ನಿಂತಿದ್ವಿ ರೀ. ಏನಾಯ್ತ್ರಿ ಮಾವರ, ಯಾಕೆ ಕರೆದ್ರಲ್ರಿ?
ಏನಿಲ್ಲವ್ವ, ಆಗಲೇ ನಿಮ್ಮ ಅಪ್ಪವ್ರು ಫೋನ್ ಮಾಡಿದ್ರು. ನಾಳೆ ನಿಮ್ಮ ಅವ್ವರು ಮತ್ತು ನಿಮ್ಮ ಅಪ್ಪರು ಬರ್ತಾರಂತವ್ವ, ಅಜ್ಜಿಗೆ ಮಾತಾಡ್ಸ್ಲಕ್ಕ ಹೊಂಟಾರತ್ತ, ಅದಕ್ಕೆ ಹೇಳಕ್ಕೆ ಬಂದವ್ವ. ಮತ್ತು ನಿನಗೇನೋ ಫೋನ್ ಮಾಡಿದ್ರತ್ತ, ನೀ ಫೋನ್ ಎತ್ತಿಲ್ಲತ್ತಂದ್ರು. ಅದಕ್ಕೆ ನಾ ಅಂದೆ ಆಕಿ ಕೆಲಸ ಮಾಡಾಕತ್ತಿರ್ಬೇಕ್ರಿ, ಅದಕ್ಕೆ ಎತ್ತಿರ್ಲಿಕ್ಕಿಲ್ಲ, ನಾ ಹೇಳ್ತೀನಿ ತೋರಿ ತಂದೇನ್ರಿ. ಬರ್ತಾರತ್ ನೋಡವ್ವ ನಾಳೆ. ಹಾಂ.
ಖರೆ ರೀ ಮಾವರ, ಅವ್ವ ಅಪ್ಪ ಇಬ್ರು ಬರ್ತಾರಂತ್ರಿ ನಾಳೆ?
ಹ್ಞೂ ನವ್ವ, ಇಬ್ಬರು ಬರ್ತಾರತ್ ನೋಡು. ನಿಮ್ಮ ಅಪ್ಪರೇ ಫೋನ್ ಮಾಡಿದ್ರು, ಇಬ್ಬರು ಬರ್ತೀವಿ ಅಂತೇಳಿ ಅಂದಾರ ನೋಡುವ. ಹಾಂ.
ಅಕ್ಕ, ಭಾಳ ಚಲೋ ಆಯ್ತು ನೋಡಿ. ದೊಡ್ಡಪ್ಪ ದೊಡ್ಡವಾಗ ನೋಡಿದ್ದಿಲ್ಲ ಎಷ್ಟು ದಿನ ಆಯಿತು. ಚಲೋ ಆಯ್ತು ನೋಡೋರು ಹೊಂಟಿದ್ದು. ಮತ್ತು ಅಜ್ಜಿಗೆ ಹೇಳಿ ನಾ ಇದು ಅಜ್ಜಿಗೆ ಹೇಳ್ತೀನಿ ತಡಿ.
ಹಾ ಸುಧಾ, ಅಜ್ಜಿ ಹೇಳಮಡಿ. ಅಜ್ಜಿಗೆ ಭಾಳ ಖುಷಿ ಆಗ್ತದ ಅವ್ವ ಅಪ್ಪ ಬರ್ತಾರಂತಂದ್ರ. ಹೇಳಮಂತ ಬಾ ಮಾವರ. ಮತ್ತೆ ನಿಮ್ಗೆ ಚಾಗಿನ ಬೇಕೇನ್ರಿ?
ಹ್ಞೂ ನವ್ವ, ಒಂಜರ ಚಾ ಮಾಡು, ಬರ್ತೀನಂತ. ನಿಮ್ಮ ಮುತ್ತೆನೂ ಹೊರ ಬರ್ಲತ್ತನ, ನಿಮ್ಮ ಮುತ್ತೆಗೂ ಸೇರ್ಸೆ ಮಾಡು. ಬರ್ತೀವಿ, ಒಳಗೆ ಬರ್ತೀವಿ ಅಂತ.
ಅಜ್ಜಿ, ನಿಂಗೊಂದು ಸುದ್ದಿ ಗೊತ್ತದ? ಯಾ, ಏನು ಸುದ್ದಿ ನನಗೆ ಕೊಡಿ, ಏನು ಅಂತದ್ದು ಗೊತ್ತಾಗದವ ನಿನಗೆ? ಏನು, ನಾಳೆ ದೊಡ್ಡಪ್ಪ ಮತ್ತು ದೊಡ್ಡವ್ವ ಬರ್ಲತ್ತಾರಂತ ಮಾವರಿಗೆ ಹೇಳಿದ್ರು. ಅಯ್ಯ ಹೌದಾ? ಭಾಳ ಚಲೋ ಆಯ್ತು ನೋಡವ್ವ. ಬಕ್ಕಳ ದಿನ ಆಗಿತ್ತು ಸರ್ವ ರವ್ವಪ್ಪ ಬಂದಿದ್ದಿಲ್ಲ. ಬರ್ಲತ್ತಾರ ಅಂದ್ರೆ ಚಲೋ ಆಯ್ತು ನೋಡಿ, ಚಲೋ ಆಯ್ತು ನೋಡಿ. ಹಾಂ.
ಹ್ಞೂ ರೀ ಅಜ್ಜಿ, ಮಾವರಿಗೆ ಹೇಳಿದ್ರು, ಫೋನ್ ಮಾಡಿದ್ರಂತೆ, ಅವ್ವ ಅಪ್ಪ ಇಬ್ರು ಬರ್ತಾರಂತ್ರಿ ನಾಳೆಗೆ. ಏ ಸರು ಸರು, ಎಲ್ಲಿದೆ ಅವ್ವ? ಒಂದಿಷ್ಟು ನೀರು ತೊಂಬ ತಾಯಿ, ಬಿಸ್ಲಾಗ ಸಾಕ್ ಸಾಕ್ ಸಾಕಾಯ್ತವ ಯವ್ವ. ಹಾ, ಹೊಲ್ದಿಂದ ಬರೋದ್ರಾಗ. ಹಾ ರತಿ, ತರ್ತೀನಿ ಅಂತ ರತಿ, ಈಗ ತರ್ತೀನಿ.
ಅಲ್ಲ ಶಾಂತವ್ವ, ಒಂದು ಮಧ್ಯಾಹ್ನದಾಗೆ ಹೊಲ್ದಂದ್ ಬಿಟ್ಟಿದಿ, ಮನಿಗೆ ಹೋಗ್ತೀನಿ ಅಂತ ಹೇಳ್ಕೇಸಿಂದ ನಿನ್ಕಿನ ಹಿಂದೆ ಬಿಟ್ಟವ ನಾನೇ ತಿರುಗಿ ಮನಿಗೆ ಬಂದು ಹತ್ತೀನಿ, ಇನ್ನ ಈಗ ಹೊಂಟಿದಲ್ಲ. ಎಲ್ಲಿಗೆ ಹೋಗಿದ್ದು ಇಡ್ತಾನ?
ಅಯ್ಯ, ನಿಮ್ಮಂಗ ಕಾಲಾಗ ಚಕ್ರ ಕಟ್ಕೊಂಡಿಲ್ರಿ ನಾನು. ಓಡಿ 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 ಬರ್ಲಕ್ಕ. ಹಾ, ಬರ್ಬೇಕಲ್ಲ ಸುಖಾಸ್. ಅಲ್ಲಿ ಇಟ್ ಅಲ್ಲಿ ಇಟ್ ಕುಂತು ಬಂದಿನಿ ನಾನು. ಇನ್ನೇನು ಹೇಳಿಲ್ಲ, ನನ್ನ ಕಾಲ್ ಬ್ಯಾನೆ ಅವತ್ತು ಹೇಳಿಸಿಂದ. ಅಂದ್ರೂ ಹೊಲಕ್ಕೆ ಹೋಗುವಂತಂದ್ರೆ ಹೋಗಿನಿ. ಮತ್ತೆ ಬರುವಾಗ ಕಾಲ್ ಬ್ಯಾನೆ ಎಲ್ಲತ್ತಿದ್ದು, ಅದಕ್ಕೆ ಒಂದಿಟ್ಟು ಅಲ್ಲಿ ಇಟ್ಟು ಇಲ್ಲಿ ಇಟ್ಟು ನೆಲ್ಲ ಕೂತು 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 ಇವಾಗ ಬಂದು ಹತ್ತಿ ನೋಡ್ರಿ. ಹಾ.
ಏ ಯವ್ವ ಸುಬ್ಬಿ, ಒಂದಿನ ಹೊಲಕ್ಕೆ ಹೋಗಿ ಏಸರ ಮಾತು ಮಾತಾಡ್ತಿದೆ ಯವ್ವ ತಾಯಿ. ಅಂತ ಪರಿ ಏನು ದಡ್ದಿ ಯವ್ವ ಕೆಲಸ ಮಾಡಿ? ಹಾಂ, ಏ ನೀನೇ ಒಂದು ನಾಲ್ಕು ಚೀಲ ಹತ್ತಿ ಬಿಡಿಸೋರಂಗ ಮಾಡಕತ್ತಿಯಲ್ಲವ್ವ.
ಅತ್ತಿ, ಹೊಲಕ್ಕೆ ಹೋಗೋದೇ ಹೆಚ್ಚಿಂದ ರೀ. ಮತ್ತೆ ಹತ್ತಿ ಬೇರೆ ಬಿಡಿಸ್ಲೇನ್ರಿ ನಾನು? ಆತದೇನ್ರಿ ನನ್ನ ಕೈಲಿ? ಹೇಳ್ರಿ, ಇಬ್ರು ಯಾರಲ್ಲಿ ನಿಂತಾರಲ್ಲ ಇವ್ರು, ಇವ್ರಿಗೆ ಹೇಳ್ರಿ.
ಅಯ್ಯೇ, ಒಟ್ಟು ಸ್ವಸ್ಥರಿಗೆ ಕೆಲಸ ಹಚ್ಚಲಿಲ್ಲ ಅಂದ್ರೆ ನಿಂದು ತಿಂದಿದ್ದು ಕೂಳ ಕರಗಲ್ಲ ನಿನಗ. ನೀ ಯಾರ ಏನು ಮಾಡಿ ಮತ್ತೆ? ಹಾಂ, ಮೈ ಗಾಳಿ ಆಡೋದು ನಿಂದು ಗಾಳಿ. ನೀ ಮಾಡಿದ್ರೆ ಅವ್ರು ಮಾಡ್ಬೇಕಲ್ಲ. ಅತ್ತೆಗೆ ನಿನಗೆ ಇಲ್ಲದು ಖಬರ್ ಮಾಡ್ಬೇಕನ್ನೋದು. ಅವಕ್ಕೇನು ಹೇಳ್ತಿದಿ?
ಏ ಹೌದು ಹೇಳ್ರಿ, ನನಗೆ ಏನಿಲ್ಲ, ನಾ ಏನ್ ಮಾಡ್ತೀನಿ, ನಾನು ಸುಮ್ ಕೂತಿರ್ತೀನಿ ಮತ್ತ. ಅಂದಂಗ ಯಾಕವ ಸರವ ಯಾಕ ನಗ್ಲಾಕತ್ತಿದಲ್ಲವ? ಮುಖ ಅಳ್ಳದಲ್ಲ. ಏನಿಲ್ರಿ ಅತ್ತಿಯರ, ನಾಳೆ ಅವ್ವ ಅಪ್ಪ ಬರ್ಲತ್ತಾರಂತ್ರಿ. ಈಗ ಮಾವಾರ್ ಹೇಳಿದಾರೆ. ಆ ನಿಮ್ಮ ಅವ್ವ ಅಪ್ಪ ಬರ್ಲತ್ತಾರೇನು? ಹಾ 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 ಹಾ, ಬಾರಿ ಆಯ್ತು ಬಿಡವ ಅವ್ವ. ಹಾ, ಅಂದಂಗ ಯಾವಾಗ ಬರ್ತಾರತ್ತವ? ಹಾ, ನಾಳೆನೇ ಬರ್ತಾರತ್ರಿ, ಮಾವರಿಗೆ ಹೇಳಾರತ್ರಿ, ನಾಳೆ ಅವ್ವ ಅಪ್ಪ ಇಬ್ರು ಬರ್ತಾರಂತ್ರಿ. ಹಾ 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 ಹಾ, ಹೌದನು? ಚಲೋ ಆಯ್ತು ಅಂದ್ರ, ಭಾರಿ ಆಯ್ತು. ನಿಮ್ಮ ಅವ್ವ ಅಪ್ಪ ಯಾವಾಗ ಬರ್ತಾರವ ಸುಧಾರಾಣಿ?
ಅಯ್ಯ, ನನಗೆ ಗೊತ್ತಿಲ್ರಿ ಅತ್ತಿಯರ, ಯಾವಾಗ ಬರ್ತಾರೇನ್ರಿ. ಅಲ್ಲ ಬೂಣಿ, ಬರೋರ್ ಬಗ್ಗೆ ಯೋಚನೆ ಮಾಡು. ಪಾಪ ಆಕಿ ಕೇಳಿದ್ರೆ ಆಕೇನು ಹೇಳಬೇಕು? ಆಕೇನು ಕನಸು ಗಿನಸು ಬಿದ್ದಿರ್ತದೆ, ಯಾವಾಗ ಬರ್ತಾರೆ ಯಾವಾಗ ಬರಲ್ಲ ಅಂತ ಹೇಳ್ಕೇಸಿಂದ. ಬಂದಾಗ ಬರ್ಲಿ ತಗೋ, ಅವರೂ ನೂರು ಕೆಲಸ ಇರ್ತಾವ, ಹೈರಾಣ ಇರ್ತದ ಮನಾರ, ಏನು ಬರಲೇಬೇಕತ್ತ ಅದೇನು ಕಾಯ್ದೆಗಿದೆ? ಹಾಂ.
ಅತ್ತಿಯರ, ನಾ ಏನ್ ಕೇಳಿನ್ ತಗೋರಿ, ಇವ್ರವ್ವ ಅಪ್ಪ ಹೊಂಟಾರ ಮತ್ತೆ ಅವ್ರವ್ವ ಅಪ್ಪನ ಬರ್ಲತ್ತಾರೇನೋ ಅಂತ ಕೇಳಿನ್ರಿ, ಅದ್ರಾಗ ಏನ ತೋರಿ.
ಹ್ಞೂ, ಕೇಳ್ತಿದ್ ಮತ್ತೆ ಕೇಳಾರ್ದ ಏನು ಮಾಡ್ತಿದ್ ಮತ್ತೆ? ಯಾಕಂದ್ರೆ ನೀನು ಸಟಕ್ಕನೆ ಬಾ ಹೋಗಿ ಭಾಳ ಮಾತಾಡ್ಸಿ ಬಂದಿರ್ತಿದ್ ನೋಡು ಎಲ್ಲರ ಮನ್ಯಾಗ, ಅದಕ್ಕೆ ಕೇಳ್ತಿದ್ ಮತ್ತೆ. ನೀ ಕೇಳಿದ್ ನೋಡಿದ್ರೆ ಅವರು ಪಾಪ ಇರ ಬರೋ ಕೆಲಸ ಎಲ್ಲ ಬಿಟ್ಟಿಗೆ ಓಡ್ ಬರ್ಬೇಕು ನೋಡೋರು. ಹಾಂ, ಮಾಡ್ಸಲ್ಲ ಮಾಡ್ಸ, ಏನು ಕೇಳಬೇಕು ಏನು ಕೇಳಬಾರ್ದು ಅಂತ ಗೊತ್ತಿಲ್ಲ ನಿನಗೆ. ಹಾಂ.
ಅಯ್ಯ ಆಯ್ತು ಹೇಳ್ರಿ ಅತ್ತಿಯರ, ನಾ ಏನ್ ಮಾತಾಡಿದ್ರು ನಿಮ್ಗೆ ತಪ್ಪೇ ಅನಿಸ್ತದ್ರಿ. ಆಯ್ತ್ರಿ. ಏನೇ ಕಲಕ್ತವ, ನನಗೇನ್ ಮಾಡೋದು? ನಾಳೆ ಒಂದಿನ ಹೊಲಕ್ಕೆ ಹೋಗೋದ್ರ ತಪ್ಪಲ್ಲ, ಅಟ್ಟೆ ಸಾಕು ನನಗೆ.
ಏನ ಗುಣಗ್ಲಾಕತ್ತಿಲ್ಲ ನಿಂತು, ಜರ ಜೋರು ಮಾತಾಡು.
ಏ ಏನಿಲ್ಲ ತೋರಿ ಅತ್ತಿಯರ, ಏನಿಲ್ರಿ. ಅಂದಂಗ ಸರು, ಮತ್ತೆ ನಿಮ್ಮ ಅವ್ವ ಅಪ್ಪ ಬರ್ಲತ್ತಾರ, ಬಕ್ಕ ದಿನ ಆಗ್ಯದ ಬಂದಿಲ್ಲ ಅವರು. ನಾಳೆ ಚಂದಾಗಿ ಅಡಿಗೆ ಮಾಡುವ. ಹಾ ಹಾ ರೀ ಅತ್ತಿಯರ, ಆಯ್ತು ತಗೋರಿ. ಏನ್ ಮಾಡಂದ್ರಿ ಅತ್ತಿಯರ ಅಡಿಗೆ? ಅಯ್ಯ ನೋಡು, ನಿನಗಂತ ಹೇಳೇನು, ಮನ ಸಣಕಿದ್ದಿ, ಎಲ್ಲ ಅಡಿಗೆ ಬರ್ತದ, ಎಲ್ಲ ಬರ್ತದ. ನೋಡು ಏನಾರ ಮಾಡು.
ಯವ್ವ ಸರು, ನಾಳೆ ಬ್ಯಾಳಿ ಹಾಕಿ ಹೋಳ್ಗೆ ಮಾಡವ್ವ. ಮಕ್ಕಳ ದಿನ ಆಗ್ಯದ, ನಿಮ್ಮ ಅವ್ವ ಅಪ್ಪ ಬಂದಿಲ್ಲ ಏನಿಲ್ಲ, ಪಾಪ ಎಷ್ಟು ದಿನದ ಮೇಲೆ ಹೊಂಟಾರ. ನಾವು ಏನೋ ಅವ್ರ ಮನೆಗೆ ಹೋಗೋದಾಗಲ್ಲ, ಅವ್ರಿಗೂ ಬರೋದಾಗಲ್ಲ, ಪಾಪ ಒಂದು ಟೈಮಿನ ಮೇಲೆ ಬರ್ಲತ್ತಾರ ಈಗ. ಹೋಳ್ಗೆ ಮಾಡು. ಹಾಂ, ಮತ್ತು ಒಂದಿಷ್ಟು ಬಜ್ಜಿ ಗಿಜ್ಜಿ ಕರಿ, ಚೆಂದಾಗಿ ಅಡುಗೆ ಮಾಡ್ರಿ. ಹಾಂ.
ಹಾ ಆಯ್ತು ತಗೋರಿ ಅತ್ತೆ ಅಜ್ಜಿಯರ, ಹಂಗೆ ಮಾಡ್ತೀನಿ ರೀ, ಹೋಳ್ಗಿನೇ ಮಾಡ್ತೀನಿ ರೀ. ಹಾ ರೀ ಆಯ್ತು ರೀ. ಏ ಸುದಿ, ಒಂದಿಟ್ಟು ನಾಳೆ ಆಕಿಗೆ ಜರ ಅಡಿಗೆ ಮಾಡಕ್ ಇದು ಮಾಡು ನೀನು ಜರ. ಒಬ್ಬಕ್ಕೆ ಮಾಡ್ಬೇಕಾಗ್ತದ, ಜರ ಕೈ ಕೈಯಾಗ ಮಾಡು ನೀನು ಒಂದಿಟ್ಟು. ಏನು ಬಕ್ಕ ಆಗ್ತದ ನೋಡು, ಒಂದ್ ಸೇರ್ ಹಾಕು ಬ್ಯಾಳಿಗೆ, ಯಾಕಂದ್ರೆ ಎಲ್ಲರೂ ಇರ್ತಾರ ಮತ್ತ ಬೇಕಲ್ಲ. ಹಾ ಹಾ ರೀ ಅತ್ತೆರ, ಆಯ್ತು ತಗೋರಿ, ಹಾಕ್ತೀನಂತ್ರಿ. ಒಂದ್ ಸೇರ್ ಹಾಕ್ತೀನಂತ್ರಿ, ಮಾಡ್ತೀನಂತ್ರಿ ಅತ್ತೆರ. ಹಾ ರೀ.
ಯವ್ವ ಸುಧಾ, ಎಲ್ಲ ಆದಿಲ್ಲ ಮನ್ಯಾಗ? ಮತ್ತೆ ಏನಾರ ಬೇಕಾಯ್ತಂದ್ರೆ ಹೇಳು ಮತ್ತೆ. ನಾ ಹೊರಗೆ ಹೊಂಟೀನಿ ಪ್ಯಾಟಿ ಕಡೆ, ಮತ್ತು ತರ್ತೀನಂತ. ಏನಾರ ಬೇಕಂದ್ರೆ ಮತ್ತೆ.
ಬ್ಯಾಡ್ರಿ ಮಾವರ, ಎಲ್ಲ ಅದ ರೀ ಮನ್ಯಾಗ ಅದಲ್ರಿ, ಹೋದ ತಿಂಗಳ ತಂದಿರಲ್ರಿ ಸಂತಿ, ಮತ್ತೆ ಇನ್ನ ಟೈಮ್ ಅದ ರೀ.
ಹಾಂ ಆಯ್ತು ತೋರವ್ವ ಅಂದ್ರೆ ಮಾಡ್ರಿ, ಚಂದಾಗಿ ಅಡುಗೆ ಗಿಡಿಗೆ ಮಾಡಿರಿ, ಜರ ಲಗುನ್ ಲಗುನ್ ಮಾಡಿರಿ. ನಿಮ್ಮ ಅವ್ವರು ಪಾಪ ಮುಂಜಾನೆ ಬಸ್ಸಿಗೆ ಬರ್ತೀನಿ ಅಂದಾರ, ಮತ್ತು ಅವರು ಊಟ ಗೀಟ ಮಾಡಿ ಬಂದಿರಲ್ಲ, ಜರ ಜಲ್ದಿ ಮಾಡಿರಿ. ಹಾಂ.
ಹ್ಞೂ ರೀ ಆಯ್ತು ರೀ ಮಾವ, ಜಲ್ದಿನೇ ಮಾಡ್ತೀನಂತ್ರಿ.
ನಾ ಚಾ ಮಾಡ್ಕೊಂಡ್ ಬರ್ತೀನಿ ರೀ ಮಾವಾರ, ಕುಂದ್ರಿ ನೀವು. ಮುತ್ತೆನೂ ಬರ್ತಾರಲ್ರಿ, ಮುತ್ತೆಗೂ ಮಾಡ್ತೀನಿ. ಅಯ್ಯ, ಹಂಗೆ ನನಗಿಟ್ಟು ಮಾಡು ಜರ ಚಾ. ಹೈರಾಣ ಆಗ್ಯದ ಅಲ್ಲಿಂದ ಬಂದು, ಒಂಜರ ನನಗಿಟ್ಟು ಮಾಡು. ಅಯ್ಯ ಸುಧಾ, ಒಂದಿಟ್ಟು ಕಲ್ಲಿದು ಜಂಡು ಬೊಮ್ಮರ ಏನಾರು ತೊಗೊಂಬರ, ನಿನ್ನ ಕಾಲ್ ಬ್ಯಾನ್ ಎಲ್ಲ ಜರ ಒರ್ಸ್ಕೋತೀನಿ.
ಹಾಂ ಆಯ್ತು ಹೇಳ್ರಿ ಅತ್ಯಾರ, ತರ್ತೀನಂತ್ರಿ, ಕುಂದರಿ. ಹೋಗ್ಯವ ಹೋಗು, ಜಂಡು ಬಾಮ್ ತಂದು ಕೊಡು ಮೊದಲಿ ಮತ್ತಿಗೆ. ಪಾಪ ಮಕ್ಕಳ ಮೇಲೆ ಹೊಲಕ್ಕೆ ಹೋಗಿ ಬಂದಾಳ, ಹೈರಾಣ ಹೈರಾಣ ಆಗ್ಯಾಳ. ಮತ್ತೆ ಏನಾರ ಮಾಡ್ಬೇಕಲ್ಲ. ಹಚ್ಕೊಡ್ತಾಳ, ತಿಕ್ಕೋತಾಳ ಕೂತ್ ಕೇಸಿಂದ. ಇರ ಬರ ಜಂಡು ಬಾಮ್ ಎಲ್ಲ ತಿಕ್ಕೊಂಡು ತಿಕ್ಕೊಂಡು ಇರ್ತಾಳ. ತೊಂಬ ಹೋಗು.
ಈಕಿ ಸತ್ತರ ಸಾಯ್ಲಿ, ಎತ್ತರ ಕಾಡ್ತಾಳು ನನಗ. ನನಗೆ ಒಟ್ಟ ಅನ್ಲಿಲ್ಲ ಅಂದ್ರೆ ಆಕಿಂದು ತಿಂದಿದ್ದೆ ಕರಗಲ್ಲ ಅನ್ನಿಸ್ತದ. ಈ ಕಣ್ಣು ಆಪರೇಷನ್ ಯಾಕೆ ಮಾಡಿಸಿವೆ ನೋಡು, ಸುಮ್ ಹಂಗೆ ಬಿಡೋದಿತ್ತಿಗೆ.
ಏ ಶಾಂತವ, ಏನ ಹೇಳತ್ತಿಲ್ಲ ಆ ಕಡೆ ತಿರುಗಿ? ಏನು ಹೇಳತ್ತಿ ಈ ಕಡೆ ತಿರುಗಿ ಹೇಳು.
ಏ ಏನಿಲ್ಲ ಅತ್ಯಾರ, ಅದೇ ನಾಳೆ ಪಾಪ ಅವ್ರ ಅವ್ವ ಅಪ್ಪ ಬರ್ತಾರಲ್ಲ, ಮತ್ತೆ ಅದಕ್ಕೆ ಮನೆಗೆ ಇರ್ತೀನಿ, ಹೊಲಕ್ಕೇನು ಹೋಗಲ್ರಿ ಅತ್ಯಾರ. ಮತ್ತೆ ಅಯ್ಯ ಬಂದವನು ಹೊಲಕ್ಕೆ ಹೋಗ್ಯಾರ ಅಂತ ಹೇಳಿ ಅನ್ಸ್ಕೋಬೇಕಾಗ್ತದೆ, ಮನೆಗೆ ಇರ್ತೀನಿ ರೀ. ಹಾಂ ರೀ.
ಹ್ಞೂ ಹ್ಞೂ ಇರಕತ್ತಿ ಇರಕತ್ತಿತ್ತು. ಹ್ಞೂ, ನಿನಗೂ ಅದೇ ಬೇಕಾಗಿತ್ತಲ್ಲ, ಹೊಲ ತಪ್ಪಿಸ್ಕೊಂಡ್ರೆ ಸಾಕರಂಗಾಗಿತ್ತು. ಮತ್ತೆ ಇದೊಂದು ನೆವ ಸಿಕ್ತಲ್ಲ ನಿನಗೆ. ಆಯ್ತು ಹೇಳು, ನಾಳೆಗೆ ಒಂದಿನ ಬಿಡು, ಮತ್ತೆ ನಾಡ್ದು ಹೋಗತ್ತೆ.
ಹ್ಞೂ ಆಯ್ತು ಹೇಳ್ರಿ ಅತ್ಯಾರ, ನಾಳೆ ಹೋಗ್ತೀನಿ ತೋರಿ, ನಾನು ಹೋಗಲ್ಲ ತಂದಿಲ್ರಿ, ಹೋಗ್ತೀನಿ.
ಹಾಂ ಯವ್ವ ಸರು, ಹೋಗಿ ಒಂದಿಟ್ಟು ಚಾ ಮಾಡಿ, ಎಲ್ಲರಿಗೂ ಚಾ ಮಾಡು. ಈಗ ನಿನ್ನ ಗಂಡ ಮತ್ತು ನಿಮ್ಮ ಇದನ್ನ ಎಲ್ಲರೂ ಬರ್ತಿರ್ಬೇಕು, ಎಲ್ಲರಿಗೂ ಸೇರಿಸಿ ಚಾ ಕಿಟ್ಬಿಡು. ಬಾ ಚಂತನ ಚಂತನ ಮಾಡ್ಕೊತ ಕುಂದ್ರಬೇಡ. ಮತ್ತು ನಾಳೆಗೆ ಅಡುಗೆ ಮಾಡೋದಿರ್ತದ, ಬಡ ಬಡ ಹೇಳ್ರಿ, ಮುಂಜಾನೆ ಜರ ಜಲ್ದಿ ಹೇಳ್ರಿ, ಎದ್ದು ಚಂದಾಗಿ ಅಡುಗೆ ಗಿಡಿಗೆ ಮಾಡ್ರಿ. ಹಾಂ ಹ್ಞೂ ಹೋಗು. ತವ್ರ ಮನೆಯವ್ರು ಬರ್ತಾರಂದ್ರೆ ಎಷ್ಟು ಖುಷಿ ಅಲ್ಲ. ಹಾಂ.
ಹಂಗೇನಿಲ್ರಿ ಅಜ್ಜಿಯಾರ, ನಾ ಯಾವಾಗ ಖುಷಿನೇ ಇರ್ತೀನಲ್ರಿ ಅಜ್ಜಿಯಾರ, ನನ್ಗೆ ಏನು ಕಡಿಮೆ ಅದ ಹೇಳ್ರಿ ಇಲ್ಲಿ. ನಿಮ್ಮಂತ ಅಜ್ಜಿ ಇರ್ಬೇಕಾದ್ರೆ ನಾವ್ ಎದಕ್ಕೆ ಇದು ಮಾಡ್ಬೇಕು ಹೇಳ್ರಿ ಅಜ್ಜಿಯಾರ.
ಅಯ್ಯ ಸುಮ್ಮನವ, ನನಗೆ ಗೊತ್ತಿಲ್ಲ ನಿಮ್ಮದು. ಇಬ್ಬರು ಅಕ್ಕ ತಂಗಿಯರು ಎಷ್ಟು ಚಂದ ಇರ್ತೀರಿ, ನನಗೆ ಗೊತ್ತಿಲ್ಲ, ನಾನು ನೋಡಿಲ್ಲೇನು? ಹಾಂ ಹೇಳು. ಹಾಂ ಹಾಗೆ ಇರ್ಬೇಕವ. ಎಷ್ಟು ಗಂಡನ ಮನೆಗೆ ಎಷ್ಟು ಖುಷಿಯಿಂದ ಅಂದ್ರೂ ತವ್ರ ಮನೆಯವ್ರು ಬರ್ತಾರಂದ್ರೆ ಅದೊಂದು ಖುಷಿನೇ ಬೇರೆ ಅವ. ಹಾಂ, ಮುಖದ ಮೇಲೆ ಎದ್ದು ಕಾಣ್ತಿರ್ತದೆ ನೋಡು. ಎಲ್ಲರಿಗೂ ಇರ್ತದವ್ವ, ಎಷ್ಟೇ ಆದ ಗಂಡನ ಮನೆಗೆ ಅಂದ್ರೂ ತವ್ರ ಮನೆದೇ ಬೇರೆ ಅವ ಸುದ್ದಿ. ಹಾಂ, ಹಿಂಗೆ ಇರ್ಬೇಕವ್ವ, ಹಿಂಗೆ ಇರಬೇಕು. ಹೋಗಿ ಚಾ ಮಾಡ್ರಿ. ಜರ ಚಾಗೆ ಕುಡ್ದು ಮತ್ತೆ ಸಂಜೆ ಕಡೆಗೆ ಮಾಡ್ಬೇಕಲ್ವ ನೀವು, ಹೋಗ್ರಿ. ಅಕ್ಕ ನಾ ಚಾ ಮಾಡ್ಕೊಂಡು ಬರ್ತೀನಿ ಅಂತ ಎಲ್ಲರಿಗೂ, ಮತ್ತು ನೀ ನಾಳೆಗೆ ಅಡುಗೆಗೆ ಏನೇನು ಬೇಕಂತ ಹೇಳಿ ಜರ ನೋಡಿ ಇಟ್ಕೋ. ಹಾಂ.
ಹಂಗಂತಿ ಸುಧಾ, ಆಯ್ತು ನೀ ಚಾ ಮಾಡಂದ್ರ ಅಂದ್ರೆ ನಾ ಬ್ಯಾಳಿ ಗಿಳಿ ತಗೊಂಡ್ ಬರ್ತೀನಿ, ಬೆಲ್ಲ ಅದು ಹೊಡೆದಿರ್ತೀನಂತೆ. ಹಾಂ.
ನೋಡ್ದ ಮಲ್ಲಪ್ಪ, ನಿನ್ನ ಸ್ವಸ್ತಾರ ನೋಡು ಎಷ್ಟು ಚಂದಾರ. ಮಂದಿ ಮನ್ಯಾಗ ಸ್ವಸ್ತಾರ ಒಬ್ರು ಕಂಡ್ರೆ ಒಬ್ರಿಗೆ ಆಗಂಗಿಲ್ಲ. ಅಂಥದ್ರಾಗ ನಿನ್ನ ಸ್ವಸ್ತಾರ ನೋಡು ಎಷ್ಟು ಚಂದ ಹೊಂದ್ಕೊಂಡು ತಾಳ್ಮೇಲೆ ಹೆಂಗೆ ಹೋಗ್ತಾರ ನೋಡು ಕೆಲಸ ಮಾಡ್ಕೊಂಡು. ಭಾರಿ ಅಗ್ದಿ ಸ್ವಸ್ತಾರ ಸಿಕ್ಕಾರಪ್ಪ ಯಪ್ಪ ನಮಗಾರ.
ಹೌದು ಬೇ ಯವ್ವ, ಖರೆ ಅದ. ಪಾಪ ಇಬ್ರು ಇದ್ರ ಇಬ್ರು ಹಂಗೆ ಅರ, ಇಬ್ರು ಎಷ್ಟು ಚಂದ ಕೆಲಸ ಮಾಡ್ಕೋತಾವ, ಹೊಂದ್ಕೊಂಡು ಚಂದ ಇರ್ತಾರವ ಯವ್ವ.
ಏ ಹೌದು ಹೌದು ತಗೋರಿ. ಅತ್ತಿ ಚಲೋ ಇದ್ರೆ ಸ್ವಸ್ಥರು ತಾವು ಚಲೋ ಇರ್ತಾರ್ರಿ. ಚಲೋ ಅತ್ತಿ ಇದ್ರ ಸ್ವಸ್ಥರು ಮುಂದೆ ಚಲೋನೇ ಇರ್ತಾರೆ.
ಹಾಂ, ಅಂದ್ರೆ ಇವಾಗ ನಾ ಚಲೋ ಇದ್ದಿಲ್ಲ ಅದಕ್ಕೆ ನೀ ಚಲೋ ಇಲ್ಲ ಅಂತ ಹೇಳತ್ತಿದ್ದೆ ಏನು? ಹಾಂ.
ಅತ್ತಿ ನಾ ಏನ್ ಹಂಗಂದಿಲ್ಲ ತಗೋರಿ. ಸ್ವಸ್ಥರು ಚಲೋ ಅರತ್ತೇಳಿ ಹೇಳತ್ತೀನ್ರಿ ಅಷ್ಟೇ ರೀ. ರೀ ಒಂದಿಷ್ಟು ರಾಣಿಗೆ ಫೋನ್ ಮಾಡಿ ಮಾತಾಡ್ರಿ. ಭಾಳ ದಿನ ಆಯ್ತು ರಾಣಿಗೆ ಮಾತಾಡಿಲ್ಲ, ಒಟ್ಟ ಹೆಂಗಳ ಏನಳ ಜರ ಕೇಳ್ರಿ, ಕಿಂದು ಸುದ್ದಿನೇ ಇಲ್ಲ.